ಸಮಾಜ ಸೇವಕ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅಭಿಮಾನಿ ಬಳಗದಿಂದ ಸುಬ್ಬಾರೆಡ್ಡಿರವರ ಹುಟ್ಟುಹಬ್ಬದ ಅಂಗವಾಗಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಹಯೋಗದೊಂದಿಗೆ ಆಯೋಜಿಸಿದ ಬೃಹತ್ ರಕ್ತದಾನ ಶಿಬಿರದಲ್ಲಿ ಸಾವಿರದ ಏಳ್ನೂರಕ್ಕೂ ಅಧಿಕ ಯೂನಿಟ್ ರಕ್ತ ಸಂಗ್ರಹವಾಗಿದ್ದು, ಇದುವರೆಗೂ ಬಾಗೇಪಲ್ಲಿಯಲ್ಲಿ ನಡೆದ ಅತಿ ದೊಡ್ಡ ರಕ್ತದಾನ ಶಿಬಿರವಾಗಿದೆ. ಬಾಗೇಪಲ್ಲಿ ಪಟ್ಟಣದ ಬಾಲಕಿಯ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ ರಕ್ತದಾನ ಶಿಬಿರಕ್ಕೆ ಬೆಳಿಗ್ಗೆಯಿಂದಲೇ ಸಾವಿರಾರು ಜನ ಬಂದು ರಕ್ತದಾನ ಮಾಡಿದರು. ಯುವಕರು, ಮಹಿಳೆಯರು ಸಹ ರಕ್ತದಾನ ಮಾಡಿದ್ದು ವಿಶೇಷವಾಗಿತ್ತು. ಶಾಸಕ ಸುಬ್ಬಾರೆಡ್ಡಿರವರು ಸಹ ರಕ್ತದಾನ ಮಾಡಿ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ದೇಶದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇಂತಹ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಹೆಚ್ಚಾಗಿದೆ. ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದು ರಕ್ತದಾನ ಮಾಡಬೇಕು. ಅಲ್ಲದೆ ವಿವಿಧ ಸಂಘ ಸಂಸ್ಥೆಗಳು, ರಾಜಕಾರಣಿಗಳು ರಕ್ತದಾನ ಶಿಬಿರವನ್ನ ಆಯೋಜಿಸಿ ರಕ್ತದಾನ ಮಾಡುವ ಮೂಲಕ ಜನರ ಜೀವನ ಉಳಿಸಲು ಸಹಕಾರಿಯಾಗಬೇಕು. ರಕ್ತದಾನ ಅತ್ಯಂತ ಶ್ರೇಷ್ಠವಾದದ್ದು ಎಂದ ಅವರು, ಇಂತಹ ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಿದ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದರು.
ಬರೀ ಒಂದು ನಾಲ್ಕೈದು ದಿವಸದಲ್ಲಿ ಇದ್ರದ್ದು ಪ್ರಿಪ್ರೇಷನ್ ನಡೆಸಿದ್ದು. ನಾಲ್ಕೈದು ದಿವಸಕ್ಕೆ ಇಷ್ಟು ಜನ ಬಂದು ಪಾಪ ರಕ್ತದಾನ ಮಾಡಿರೋದು ನಿಜವಾಗ್ಲೂ ಒಂದು ಈಗ ಈಗಿರುವಂಥ ಪರಿಸ್ಥಿತಿಗೆ ಏನು ನಮ್ಮ ಇಂಡಿಯಾ ಮೇಲೆ ಯುದ್ಧದ ಕಾರ್ಮೋಡ ಇರೋ ವಾರ ಬರ್ಬೋದು ಅನ್ನೋ ಒಂದು ಸೂಚನೆ ಇರೋದ್ರಿಂದ ಇಂಥ ಸಂದರ್ಭದಲ್ಲಿ ಮಾಡಿದ್ದು ಬಹಳ ಉಪಯುಕ್ತ ಆಯಿತು ಅಂತ ನನಗಂತೂ ಅನಿಸ್ತದೆ. ಯಾಕಂದರೆ ನಾಳೆ ದಿವಸ ಈಗ ವಾರ್ ನಡೆದಾಗ ಅರ್ಜೆಂಟಾಗಿ ಬ್ಲಡ್ ಬೇಕು ಅಂದರೆ ಯಾರೇನೂ ಮಾಡೋಕ್ಕಾಗಲ್ಲ. ಇಂಥ ಕ್ಯಾಂಪ್ಗಳಿಂದ ಕಲೆಕ್ಟ್ ಮಾಡಿ ರೆಡಿ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ನಮ್ಮ ದುಡಿತಾ ಇರೋ ನಮ್ಮ ದೇಶಕ್ಕೆ ಇರೋ ಸೈನಿಕರಿಗೆ ಒಂದು ಸಹಾಯ ಆಗುತ್ತೆ, ಬಡಬಗ್ಗರಿಗೆ ಸಹಾಯ ಆಗುತ್ತೆ ಅಂತ ನನ್ನ ಉದ್ದೇಶ. ಒಂದು ವಾರದಿಂದ ಬಂದು ನನ್ನ ಕೇಳಿದಾಗ, ನಾನು ಲಾಸ್ಟ್ ಟೈಮ್ ಮಾಡಿದಾಗ ಒಂದು ನೂರೇನಾಗಿತ್ತು, ಯಾರೂ ಬರಲಿಲ್ಲ. ಪಾಪ ಭಯ ಪಡ್ತಾರೆ, ನಮ್ಮ ಕಡೆ ಇಂಜೆಕ್ಷನ್ ಚುಚ್ತಾರೆ, ಏನೋ ಆಗಿಬಿಡುತ್ತೆ, ತಲೆ ಸುತ್ತಬಿಡುತ್ತೆ, ಪಾಪ ಅವ್ರವ್ರ ಇದು ಅದದ್ದು. ಹಾಗಾಗಿ ಆ ಭಯಕ್ಕೆ ಬಂದಿರಲಿಲ್ಲ. ಈ ಸಲ ಸ್ವಲ್ಪ ಪರವಾಗಿಲ್ಲ. ಮುಂದಿನ ಸಲ ಮಾಡಿದಾಗ ಅವ್ರಿಗೆ ಯಾವ ಭಯನೂ ಇರಲ್ಲ. ಈ ಭಾಗದಲ್ಲಿ ಇನ್ಮೇಲೆ ಈ ರಕ್ತದಾನ ಶಿಬಿರ ಇನ್ನು ನಡೀತಾನೆ ಇರುತ್ತೆ. ಏನು ನಮಗೆ ರಕ್ತದ ಪಾಪ ಕೊರತೆ ಯಾರಿಗಿರುತ್ತೆ ಅವ್ರು ಕೊಡೋಕ್ಕೆ ನಾವು ರೆಡ್ ಕ್ರಾಸ್ ಕೊಟ್ಟು ಅಲ್ಲಿಂದ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಪ್ಪ.
ಇದೇ ಸಂದರ್ಭದಲ್ಲಿ ಯುದ್ಧದ ಬಗ್ಗೆ ಪ್ರತಿಕ್ರಿಯೆ ನೀಡಿ, ರಾತ್ರಿ ಉಗ್ರಗಾಮಿಗಳ ನೆಲೆ ಮೇಲೆ ಭಾರತ ಯಶಸ್ವಿ ದಾಳಿ ಮಾಡಿರುವುದು ಸಂತೋಷದ ವಿಚಾರ. ಮೋದಿರವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಬೇಕು. ಪಕ್ಷ ಯಾವುದೇ ಇರಲಿ, ದೇಶ ಮೊದಲು ಮುಖ್ಯ ಎಂದ ಅವರು, ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ದಾಂಧಲೆ ನಡೆಸಿ ಕೊಂದಿರುವುದು ದುರಾದೃಷ್ಟ.
ಇದಕ್ಕೆ ಪ್ರತ್ಯುತ್ತರ ನೀಡಬೇಕಿದೆ ಎಂದರು. ನಾವು ಸೈನಿಕರಿಗೆ ಏನನ್ನೂ ನೀಡಲು ಸಾಧ್ಯವಿಲ್ಲ. ಸೈನಿಕರಿಗೆ ಆತ್ಮವಿಶ್ವಾಸ ತುಂಬಿಸುವುದರ ಜೊತೆಗೆ ಸೈನಿಕರು ಗಾಯಗೊಂಡಾಗ ಅಗತ್ಯವಿರುವ ರಕ್ತವನ್ನು ಪೂರೈಕೆ ಮಾಡಲು ಹೆಚ್ಚು ರಕ್ತದಾನ ಶಿಬಿರಗಳನ್ನು ಆಯೋಜಿಸಬೇಕು ಎಂದರು. ಇಲ್ಲಿ ಸಂಗ್ರಹವಾಗುವ ರಕ್ತವನ್ನು ಸಹ ಏರ್ ಕಮಾಂಡ್ ಆಸ್ಪತ್ರೆಗೆ ಕಳುಹಿಸಲಾಗುತ್ತಿದೆ ಎಂದರು.
ನಮ್ಮ ನಾಯಕರಾದ ಜನಪ್ರಿಯ ಜನಮೆಚ್ಚಿದ ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿ ರವರ ಐವತ್ತೊಂಬತ್ತನೇ ಜನ್ಮದಿನದ ಶುಭಾಶಯಗಳನ್ನು ನಮ್ಮ ಕ್ಷೇತ್ರದ ಸಮಸ್ತ ಜನತೆಗೆ ಪ ಅರ್ಪಿಸುತ್ತಾ, ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಇಷ್ಟು ಸಾವಿರ ಜನ ಸ್ವಯಂ ಪ್ರೇರಿತರಾಗಿ ಯಾವುದೇ ಒಂದು ವೆಹಿಕಲ್ ಇಲ್ಲದೆ, ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಅವರೇ ಸ್ವಂತ ಖರ್ಚಿನಿಂದ ಇವತ್ತು ಸ್ವಯಂ ಪ್ರೇರಿತರಾಗಿ ಇವತ್ತು ಸುಮಾರು ಜನ ಇವತ್ತು ಏಳು ಸಾವಿರ ಜನ ಇವಾಗ ಅಲ್ಲಿ ಕೌಂಟ್ ಆಗಿದೆ. ಏಳು ಸಾವಿರ ಜನ ಅಲ್ಲಿ ಕೌಂಟ್ ಆಗಿದೆ. ಇಲ್ಲಿ ಮೂರು ಸಾವಿರ ಚಿಲ್ಲರೆ ಆದಷ್ಟು ಆಲ್ರೆಡಿ ಬ್ಲಡ್ ಡೊನೇಟ್ ಆಗಿದೆ. ಇಷ್ಟು ಸಾವಿರ ಜನ ಸೇರಿದ್ದು ನಮ್ಮ ಒಂದು ನಮಗೆ ಆಶ್ಚರ್ಯ ಆಗ್ತಾದೆ. ಯಾಕಂದರೆ ನಾವು ನಾಲ್ಕು ಫೋರ್ ಡೇಸ್ ನಾಲ್ಕು ದಿನದಲ್ಲಿ ಈ ಒಂದು ಕಾರ್ಯವನ್ನು ಮಾಡಿದ್ದೀವಿ. ನಾಲ್ಕೇ ದಿನದಲ್ಲಿ ನಾವು ಯಾವುದೇ ಪ್ರಚಾರ ಮಾಡಿಲ್ಲ, ಯಾವುದೇ ಪಾಂಪ್ಲೆಟ್ ಇಲ್ಲ, ಯಾವುದಿಲ್ಲ. ನಾವು ಎಂಟೇ ಪೂರ್ತಿ ಎರಡು ದಿನ ಮಾತ್ರ ಕಾರ್ಯಕರ್ತರ ಮೀಟಿಂಗ್ ಮಾಡಿ ನಾವು ನಮ್ಮ ನಾಯಕರ ಒಂದು ಜನ್ಮದಿನವನ್ನು ಒಂದು ಅರ್ಥಪೂರ್ಣವಾಗಿ ಮಾಡಬೇಕಂತ ಒಂದು ಸದುದ್ದೇಶದಿಂದ ಒಂದು ತೀರ್ಮಾನವನ್ನು ಮಾಡಿದ್ದೀವಿ.
ಈ ವೇಳೆ ಕಾಂಗ್ರೆಸ್ ಅಧ್ಯಕ್ಷ ಎಚ್ಎಸ್ ನರೇಂದ್ರ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು. Subbu, E news TV, Bagepalli.